ನಿನ್ನೆ ಬೆಂಗಳೂರಿನ ಯಾವ ರೀತಿಯಾಗಿ ಕೆಲಸ ಕಾರ್ಯಗಳು ನಡೀತಾ ಇದೆ, ಮಳೆಯ ಪೂರ್ವ ಮುಂಗಾರು ಮತ್ತು ಮುಂಗಾರು ಮಳೆಗೆ ಯಾವ ರೀತಿಯಾಗಿರುವಂಥ ಸಿದ್ಧತೆಗಳನ್ನು ಬಿ ಬಿ ಎಂ ಪಿ ಅಧಿಕಾರಿಗಳು ಮಾಡಿಕೊಂಡಿದ್ದಾರೆ ಅನ್ನುವಂಥದ್ದನ್ನು ಪರಿಶೀಲನೆ ಮಾಡೋದಕ್ಕೆ ಖುದ್ದು ಸಿ ಎಂ ಸಿದ್ದರಾಮಯ್ಯನವರೇ ಸಿಟಿ ರೌಂಡ್ಸ್ ಅಂದರೆ ನಗರ ಪ್ರದಕ್ಷಿಣೆಯನ್ನು ಮಾಡಿದ್ರು. ಗಾಳಿ ಮೈಸೂರು ರಸ್ತೆಯ ಗಾಳಿ ಆಂಜನೇಯ ದೇವಸ್ಥಾನದ ಕಡೆಗೆ ಹೋದರು. ಅಲ್ಲಿಂದ ನಾಯಂಡಹಳ್ಳಿ ಜಂಕ್ಷನ್ ರಾಜಕಾಲುವೆ ಕಾಮಗಾರಿ, ಹೂಳೆತ್ತುವ ಕಾಮಗಾರಿಯನ್ನು ವೀಕ್ಷಣೆ ಮಾಡಿದ. ಅದಾದಮೇಲೆ ಬೊಮ್ಮನಹಳ್ಳಿಯ ಒಂದಿಷ್ಟು ನೆರೆ ಭೀತಿ ಎದುರಿಸ್ತಿರುವ ಬಡಾವಣೆಗಳಿಗೆ ಹೋದರು. ಆಮೇಲೆ ಡಬಲ್ ಡೆಕ್ಕರ್ ಏನು ರಾಗಿಗುಡ್ಡದಲ್ಲಿರುವಂಥ ಡಬಲ್ ಡೆಕ್ಕರ್ ಫ್ಲೈಓವರ್ ಏನಿದೆ ಅದನ್ನು ಅದರ ಕಾಮಗಾರಿಯನ್ನು ಕೂಡ ವೀಕ್ಷಣೆ ಮಾಡಿದ್ರು. ಹೀಗೆ ಬೇರೆ ಬೇರೆ ರೀತಿಯಾಗಿರುವಂಥ ವಿ ಕೆಲಸ ಕಾರ್ಯಗಳನ್ನು, ಕಾಮಗಾರಿಗಳನ್ನು ಮತ್ತು ಮಳೆಗೆ ತೆಗೆದುಕೊಂಡಿರುವಂಥ ಸಿದ್ಧತೆಗಳ ಬಗ್ಗೆ ಸಿ ಎಂ ಸಿದ್ದರಾಮಯ್ಯ ಮತ್ತು D C M D K Shivakumar ವೀಕ್ಷಣೆಯನ್ನು ಮಾಡಿದ್ರು ನಿನ್ನೆ. ಈ ಸಂದರ್ಭದಲ್ಲಿ ಬಿ ಬಿ ಎಂ ಪಿ ಅಧಿಕಾರಿಗಳ ಮೇಲೆ ಸಿ ಎಂ ಸಿದ್ದರಾಮಯ್ಯನವರು ಸಿಟ್ಟಾಗಿದ್ದಾರೆ. ಸೊ ಯಾಕೆ ಸಿಟ್ಟಾಗಿದ್ದಾರೆ ಅಂತಂದರೆ, ಅವರು ನಿನ್ನೆ ಅವರ ಏನು ಸರ್ಕಾರಿ ವಾಹನದಲ್ಲಿ ಹೋಗಿರಲಿಲ್ಲ, ಅವರು ಅಂದರೆ ಹೋಗಿದ್ದಿದ್ದು ಕಾರಲ್ಲಿ ಹೋಗಿರಲಿಲ್ಲ, ಬಿ ಎಂ ಟಿ ಸಿ ಬಸ್ಸಲ್ಲಿ ಹೋಗಿದ್ರು. ಹೀಗಾಗಿ ಖುದ್ದು ಸಿ ಎಂ ಸಿದ್ದರಾಮಯ್ಯನವರಿಗೇನೆ ಬೆಂಗಳೂರಿನ ರಸ್ತೆಗಳ ಒಂದು ಅಸ ಅವ್ಯವಸ್ಥೆ ಎಷ್ಟರ ಮಟ್ಟಿಗಿದೆ ಬೆಂಗಳೂರಿನಲ್ಲಿ ಅಂತದನ್ನು ಅವರಿಗೆ ಅನುಭವ ಆಗಿದೆ. ಬೆಂಗಳೂರಿನ ರಸ್ತೆಗಳು ರಸ್ತೆಗಳಲ್ಲಿ ರಸ್ತೆ ಗುಂಡಿಗಳಿಂದ ಜನ ಅನುಭವಿಸ್ತಾ ಇರುವಂಥ ನೋವು ಮತ್ತು ಸಂಕಟ ಏನು ಅಂತ ಈಗ ಖುದ್ದು ಸಿ ಎಂ ಸಿದ್ದರಾಮಯ್ಯನವರಿಗೆ ಅನುಭವ ಆಗಿದೆ ನಿನ್ನೆ ಬಿ ಎಂ ಟಿ ಸಿ ಬಸ್ಸಲ್ಲಿ ಹೋಗುವಂಥ ಸಮಯದಲ್ಲಿ. ಹೀಗಾಗಿ ಬಿ ಬಿ ಎಂ ಪಿ ಅಧಿಕಾರಿಗಳನ್ನ ಕರೆದು ಅವರು ಸಿಟ್ಟಾಗಿದ್ದಾರೆ. ಬಿ ಬಿ ಎಂ ಪಿ ಅಧಿಕಾರಿಗಳಿಗೆ ಖುದ್ದು ಸಿ ಎಂ ಸಿದ್ದರಾಮಯ್ಯನವರೇ ಡೆಡ್ಲೈನ್ ಅನ್ನು ಕೊಟ್ಟಿದ್ದಾರೆ. ಈ ದಿನಾಂಕದ ಒಳಗಾಗಿ ನೀವು ಬೆಂಗಳೂರಿನಲ್ಲಿರುವಂಥ ರಸ್ತೆ ಗುಂಡಿಗಳನ್ನು ಮುಚ್ಚಿಲ್ಲ ಅಂತಂದರೆ ನಿಮ್ಮ ನಿಮ್ಮ ಮೇಲೆ ಆಕ್ಷನ್ ತಗೊಳ್ತೀನಿ ಅನ್ನುವಂಥ ಒಂದು ಎಚ್ಚರಿಕೆಯನ್ನು C M Siddaramaiah B B M P ಅಧಿಕಾರಿಗಳಿಗೆ ಕೊಟ್ಟಿರುವಂಥದ್ದು. ನಿನ್ನೆ ಅವರು ಮೈಸೂರು ರಸ್ತೆಯ ಗಾಳಿ ಆಂಜನೇಯ ದೇವಸ್ಥಾನದಿಂದ Banashankari, Domlur, H A L airport, ಮತ್ತು ಜೆ ಪಿ ನಗರ, ಅದು ಬೊಮ್ಮನಹಳ್ಳಿಯ ಒಂದಿಷ್ಟು ಏರಿಯಾಗಳಿಗೆ ಹೋದರು, ಸಿಲ್ಕ್ ಬೋರ್ಡ್ ಜಂಕ್ಷನ್ಗೆ ಹೋದರು. ಇಲ್ಲೆಲ್ಲವೂ ಕೂಡ ಓಡಾಡುವಾಗ ಈ ರಸ್ತೆಗಳೆಲ್ಲವೂ ಕೂಡ ರಸ್ತೆ ಗುಂಡಿಗಳಿಂದ ತುಂಬಿತ್ತು. ಸೊ ಇದರಿಂದಾಗಿ ಏನು ಓಡಾಡೋದಕ್ಕೆ, ಪ್ರಯಾಣ ಮಾಡೋದಕ್ಕೆ ಎಷ್ಟು ಕಷ್ಟ ಅನ್ನುವಂಥದ್ದು ಅವರಿಗೆ ಅರಿವಾಗಿದೆ. ಸೊ ಹೀಗಾಗಿ ಬಿ ಬಿ ಎಂ ಪಿ ಅಧಿಕಾರಿಗಳಿಗೆ ಮೇ ಮೂವತ್ತ ಒಂದನೇ ತಾರೀಕಿನ ಒಳಗಾಗಿ, ಮೇ ಮೂವತ್ತಂದರೆ ಈ ತಿಂಗಳಿನ ಒಳಗಾಗಿ ಬೆಂಗಳೂರಿನಲ್ಲಿರುವಂಥ ಅಷ್ಟು ರಸ್ತೆ ಗುಂಡಿಗಳನ್ನು ಮುಚ್ಚಬೇಕು, ಮುಚ್ಚಿಲ್ಲ ಅಂತಂದರೆ ಮುಂದಿನದ್ದು ನಾನು ಇಂಥ ಕಠಿಣ ಕ್ರಮ ತೆಗೆದುಕೊಳ್ತೀನಿ ಅನ್ನುವಂಥ ರೀತಿಯಲ್ಲಿ ಸಿದ್ದರಾಮಯ್ಯನವರು ಒಂದು ಅಧಿಕಾರಿಗಳಿಗೆ ಒಂದು ಆವಾಜನ್ನು ಹಾಕಿರುವಂಥ ಘಟನೆ ನಿನ್ನೆ ನಡೆಯಿತು. ಸೊ ಈಗಾಗಲೇ ಬೆಂಗಳೂರಿನಲ್ಲಿ ನಾವು ನೋಡೋದಾದರೆ B B M P B B M P ಅವರು ಕೊಟ್ಟಿರುವಂಥ ಲೆಕ್ಕದ ಪ್ರಕಾರ, ಆದರೆ ಅದು ಎಷ್ಟರ ಮಟ್ಟಿಗೆ ಏನು ಸರಿ ಇದೆ ಅನ್ನೋದು ಗೊತ್ತಿಲ್ಲ, ಸತ್ಯ ಅನ್ನೋದು ಗೊತ್ತಿಲ್ಲ. ಬಿ ಬಿ ಎಂ ಪಿ ಅಧಿಕಾರಿ ಹೇಳ್ತಾ ಇರುವಂಥ ಮಾಹಿತಿ ಇದು. ಬೆಂಗಳೂರಿನಲ್ಲಿ ವಾರ್ಡ್ ರಸ್ತೆಗಳಲ್ಲಿ ಐದು ಸಾವಿರದ ಐನೂರು ಗುಂಡಿಗಳಿದಾವಂತೆ. ಸೊ ಆರ್ಟೀರಿಯಲ್ ಮತ್ತು ಸಬ್ ಆರ್ಟೀರಿಯಲ್ ರಸ್ತೆಗಳಲ್ಲಿ ಐನೂರ ಎಪ್ಪತ್ತೈದು ಗುಂಡಿಗಳಿದಾವಂತೆ. ಬಹುಶಃ ಇದನ್ನು ನಂಬೋದಕ್ಕೆ ಒಂದು ಸ್ವಲ್ಪ ಕಷ್ಟ, ಯಾಕೆಂದರೆ ಐದು ಸಾವಿರದ ಐನೂರು ಗುಂಡಿಗಳು ವಾರ್ಡ್ ರಸ್ತೆಗಳಲ್ಲಿ ಇನ್ನೂರ ಇಪ್ಪತ್ತೈದು ವಾರ್ಡ್ಗಳಿದ್ದಾವೆ. ಹೊಸ ವಾರ್ಡು ಅಥವಾ ಹಳೆ ವಾರ್ಡ್ ಲೆಕ್ಕಕ್ಕೆ ಇಟ್ಕೊಳ್ಳೋದಾದರೆ ನೂರ ತೊಂಬತ್ತೆಂಟು ವಾರ್ಡ್ಗಳಿದ್ದಾವೆ. ಸೊ ಈ ನೂರ ತೊಂಬತ್ತೆಂಟು ವಾರ್ಡ್ಗಳಲ್ಲಿ ಕೇವಲ ಐದು ಸಾವಿರದ ಐನೂರು ಗುಂಡಿಗಳು ಅಂತಂದರೆ ಅದು ನಂಬೋದಕ್ಕೆ ಒಂದು ಸ್ವಲ್ಪ ಕಷ್ಟನೇ. ಸೊ ಈಗ ನಾವು ಅಥವಾ ಬೆಂಗಳೂರಿನಲ್ಲಿ ಇರುವಂಥ ಪ್ರತಿ ವಾರ್ಡ್ಗಳಲ್ಲೂ ಕೂಡ ನಮಗೆ ಸಾವಿರ, ಎರಡು ಸಾವಿರ, ಮೂರು ಸಾವಿರ ಗುಂಡಿಗಳು ಸಿಗ್ತವೆ. ಪ್ರತಿದಿನ ನಾವು ಕೂಡ ಬೆಂಗಳೂರಿನ ರಸ್ತೆಗಳಲ್ಲಿ ಓಡಾಡ್ತೀವಿ, ನಾವೇ ಸಾವಿರಾರು ಗುಂಡಿಗಳನ್ನು ನೋಡಿಕೊಂಡು ಆಫೀಸಿಗೆ ಬರ್ತೀವಿ ಅಥವಾ ಬೇಕಾಗಿರೋ ಜಾಗಕ್ಕೆ ಹೋಗ್ತೀವಿ ಅಥವಾ ಮನೆಗೆ ಹೋಗ್ತೀವಿ. ಸೊ ಹೀಗಾಗಿ ಐದು ಸಾವಿರದ ಐನೂರು ಗುಂಡಿಗಳಿದಾವೆ ಅನ್ನುವಂಥದ್ದು ಅದು ಭಾಳ ಸುಳ್ಳು ಲೆಕ್ಕ, ತಪ್ಪು ಲೆಕ್ಕ ಅಂತ ಅನ್ಸುತ್ತೆ ಬಿ ಬಿ ಎಂ ಪಿ ಅಧಿಕಾರಿಗಳು ಕೊಟ್ಟಿರುವಂಥದ್ದು. ಮತ್ತು ಆರ್ಟೀರಿಯಲ್ ರಸ್ತೆಯಲ್ಲಿ ಐನೂರ ಎಪ್ಪತ್ತೈದು ಗುಂಡಿಗಳು ಮಾತ್ರ ಇರೋದಂತೆ. ಸೊ ಇದನ್ನು ಈ ಬಿ ಬಿ ಎಂ ಪಿ ಅಧಿಕಾರಿಗಳು ಈ ಲೆಕ್ಕವನ್ನು ಸಿ ಎಂ ಸಿದ್ದರಾಮಯ್ಯನವರು ಕೊಟ್ಟಿರುವಂಥದ್ದು. ಸೊ ಆದಷ್ಟು ಬೇಗ ಇದನ್ನು ಮುಚ್ಚಬೇಕು ಅಂತ ಇದೀಗ ಹೇಳಿರೋ ಸಿ ಎಂ ಸಿದ್ದರಾಮಯ್ಯನವರು ಹೇಳಿದ್ದಾರೆ. ಸೊ ಇದರ ಜೊತೆಗೆ ಮುಂದಿನ ದಿನಗಳಲ್ಲಿ ರಸ್ತೆ ಗುಂಡಿಗಳು ರಸ್ತೆ ಗುಂಡಿಗಳಿಂದ ಆಗುವಂಥ ಅನಾಹುತಗಳನ್ನು ತಪ್ಪಿಸೋದಕ್ಕೆ ಮತ್ತು ರಸ್ತೆ ಗುಂಡಿಗಳು ಬಿದ್ದ ತಕ್ಷಣ ಅದನ್ನು ಮುಚ್ಚೋದಕ್ಕೆ ಅಥವಾ ಈ ರಸ್ತೆ ಗುಂಡಿಗಳ ನಿರ್ವಹಣೆಗಂತಲೇ ಒಂದು ವಿಶೇಷವಾಗಿರುವಂಥ ಕೋಶವನ್ನು, ರಸ್ತೆ ಗುಂಡಿ ನಿರ್ವಹಣಾ ಕೋಶ ಅನ್ನೋ ಒಂದು ಸೆಲ್ ಅನ್ನುವಂಥ ಒಂದು ಸೆಲ್ಲನ್ನು ಬಿ ಬಿ ಎಂ ಪಿಯಲ್ಲಿ ಓಪನ್ ಮಾಡೋದಕ್ಕೆ ಸೂಚನೆ ಕೊಟ್ಟಿದ್ದೀನಿ. ಆದಷ್ಟು ಬೇಗ ಒಂದು ಇಂಜಿನಿಯರ್ ನೇತೃತ್ವದಲ್ಲಿ ಈ ಸೆಲ್ಲನ್ನು ನಾವು ಓಪನ್ ಮಾಡ್ತೀವಿ. ಬೆಂಗಳೂರಿನಲ್ಲಿ ಏನು ಪಾಟ್ ಹೋಲ್ಗಳು ಬೀಳ್ತಾ ಇದ್ದಾವೆ, ಬಿದ್ದಿದ್ದಾವೆ ಮತ್ತು ಅದನ್ನು ಏನು ಮುಚ್ಚಬೇಕು, ಸೊ ಅದನ್ನು ಆದಷ್ಟು ಬೇಗ ಈ ಸೆಲ್ಲನ್ನು ಸ್ಥಾಪಿಸಿ ಒಂದು ಕಾರ್ಯಪಡೆಯನ್ನು ರೂಪಿಸಿ ನಾವು ನಿರ್ವಹಣೆ ಮಾಡ್ತೀವಿ ಅನ್ನುವಂಥ ಒಂದು ಮಾತನ್ನು, ಭರವಸೆಯನ್ನು ಬೆಂಗಳೂರು ಜನರಿಗೆ ನಿನ್ನೆ ಸುದ್ದಿಗೋಷ್ಠಿ ಮಾಡಿ ಸಿ ಎಂ ಸಿದ್ದರಾಮಯ್ಯನವರು ಕೊಟ್ಟಿರುವಂಥದ್ದು. ಆದರೆ ಎಷ್ಟರ ಮಟ್ಟಿಗೆ ಇವೆಲ್ಲವೂ ಕೂಡ ಕಾರ್ಯರೂಪಕ್ಕೆ ಬರುತ್ತೆ ಅನ್ನುವಂಥದ್ದೇ ಸದ್ಯಕ್ಕಿರುವಂಥ ಪ್ರಶ್ನೆ. ಬೆಂಗಳೂರು ಮತ್ತು ಬೆಂಗಳೂರಿನ ರಸ್ತೆಗಳ ಮೇಲೆ ಬಿದ್ದಿರುವಂಥ ರಸ್ತೆ ಗುಂಡಿಗಳಿದೆಯಲ್ಲ, ಇದು ಬೆಂಗಳೂರಿನ ಜನರಿಗೆ ಒಂದು ನರಕದ ಏನು ಅನುಭವವನ್ನು ಪ್ರತಿದಿನ ಕೊಡುತ್ತೆ. ಅವರು ಆಫೀಸ್ಗೆ ಹೋಗುವಂಥ ಮಹಿಳೆಯರಿಗೆ, ಮತ್ತು ಶಾಲೆಗೆ ಮಕ್ಕಳನ್ನು ಕರ್ಕೊಂಡು ಹೋಗುವಂಥ ಮಹಿಳೆಯರಿಗೆ, ವಯಸ್ಸಾಗಿರುವಂಥವರಿಗೆ, ಮತ್ತು ಶಾಲೆಗೆ ಹೋಗುವಂಥ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ, ಸೊ ಇವ್ರಿಗೆಲ್ರಿಗೂ ಕೂಡ ಇದರಿಂದ ಸಾಕಷ್ಟು ಸಮಸ್ಯೆ ಆಗ್ತಾ ಇದೆ. ಆದಷ್ಟು ಬೇಗ ಬಿ ಬಿ ಎಂ ಪಿ ಇದನ್ನು ಗಂಭೀರವಾಗಿ ತೆಗೆದುಕೊಳ್ಬೇಕು. ಮಳೆಗಾಲ ಬೇರೆ, ಮಳೆಗಾಲದಲ್ಲಿ ರಸ್ತೆಯಲ್ಲಿ ನೀರು ತುಂಬಿಕೊಂಡಿದ್ರೆ ರಸ್ತೆ ಗುಂಡಿಗಳು ಕಾಣೋದಿಲ್ಲ, ಸಾಕಷ್ಟು ಅನಾಹುತಗಳಾಗ್ತವೆ. ಈ ರಸ್ತೆ ಗುಂಡಿಗಳಿಗೇನೆ ಬೆಂಗಳೂರಲ್ಲಿ ನೂರಾರು ಜನರು ಪ್ರಾಣವನ್ನ ಬಿಟ್ಟಿದ್ದಾರೆ. ಈಗಲಾದರೂ ಇದನ್ನ ಬಹಳ ಸೀರಿಯಸ್ ಆಗಿ ತಗೊಂಡು ಬಿ ಬಿ ಎಂ ಪಿ ಅಧಿಕಾರಿಗಳು ಇದನ್ನ ಮುಚ್ಚಬೇಕು. ಖುದ್ದು ಸಿ ಎಂ ಸಿದ್ದರಾಮಯ್ಯನವರಿಗೇನೆ ಇಂಥ ಒಂದು ಕಹಿ ಅನುಭವ ಆಗಿದೆ ಅಂತಂದ್ರೆ ಬೆಂಗಳೂರು ಜನ ಇನ್ನೆಷ್ಟು ಈ ಥರದ ಕಹಿ ಅನುಭವಗಳನ್ನ ಏನು ಎದುರಿಸಿರಲ್ಲ, ಅನುಭವಿಸಿರಲ್ಲ ಅನ್ನೋದನ್ನ ಬಿ ಬಿ ಎಂ ಪಿ ಅಧಿಕಾರಿಗಳು ಮನಗಾಣಬೇಕು. ಖುದ್ದೀಗ ಸಿ ಎಂ ಸಿದ್ದರಾಮಯ್ಯನವರೇ ಹೇಳಿರುವ ಕಾರಣಕ್ಕಾಗಿ ಒಂದು ಸ್ವಲ್ಪ ಗಂಭೀರತೆಯಿಂದ ಬಿ ಬಿ ಎಂ ಪಿ ಅಧಿಕಾರಿಗಳು ಕೆಲಸ ಮಾಡ್ತಾರೆ ಅಂತ ನಾವು ಅನ್ಕೊಳ್ಳೋಣ, ಬಟ್ ಅವ್ರು ಮಾಡ್ತಾರೆ ಇಲ್ವ ಅನ್ನೋದನ್ನ ಕಾಡ್ ನೋಡೋಣ. ಕ್ಯಾಮ್ರಾ ಪರ್ಸನ್ ಯೋಗೀಶ್ವರ್ ಜೊತೆ ಅಶೋಕ್ ಮುಲ್ಕಿ, ನ್ಯೂಸ್ ಏಟ್, ಬೆಂಗಳೂರು.